ದಾದಿಂ ದಾದಿ ದಾದಿಂ ದಾದಿ ದಾದಿ ಇತ್ತ ಗುಜ್ಜರಪುರದೇವ ಇತ್ತ ಗುಜ್ಜರಪುರದೊಳೊಂದಿನ ವೈಭವದಿ ಭುಜ ಕೀರ್ತಿಯ ನೆಚ್ಚಿನಾಪ್ತರ ಕೂಡಿ ವಾನಗ ಇತ್ತನಾಗ
ಅಯ್ಯಪ್ಪ, ಅಯ್ಯಯ್ಯೋ, ಮಾತಾಡ್ಸಿ ಮಗತ್ರಿ.
ಬಲಿರೇ ಪರಾಕ್ರಮಿ ಕಂಠೀರವ,
ಯಾವ ಕ್ರೀಮಿ
ಬಲಿರೇ ಪರಾಕ್ರಮಿ ಕಂಠೀರವ
ಒಲ್ಲೇನೇನಯ್ಯ?
ಇರುವಂತಹ ಸ್ಥಳ
ಗೂರ್ ಜ್ವರಕ್ಕೆ ಯಾರಂತ ಕೇಳಿದ್ದೀರಿ?
ಎಂತದ ಗುಜರಿ ಎಂತದ?
ಗುಜ್ರಿಗಲ್ಲ, ಗೂರ್ ಜ್ವರಕ್ಕೆ ಯಾರಂತ ಕೇಳಿದ್ದೀರಿ?
ಹಾ, ಯಾರು ಸತ್ತವನ ಯಾರಿಗೆ ಗೊತ್ತಿಲ್ಲ.
ಅಯ್ಯೋ, ಸತ್ತವ ಅಂತ ಹೇಳ್ಬೇಡಿ.
ಹ್ಮ್
ಇದೆ ಇಲ್ಲ ಅಲ್ಲ, ಈಗ ಅವನೇ ನಾನು ಸ್ವಾಮಿ.
ಹಾ, ಏನು ಬೆಳಗ್ಗೆ ಬೆಳಗ್ಗೆ ವಾಲ್ಗ ಕೊಟ್ಟದ್ದ
ವಾಲ್ಗ ಕೊಡ್ಲಿಕ್ಕೆ ಅಂತ ನಾ ದೇವಾಡಿಗಳ ನಾನು ವಾಲ್ಗ ಕೊಡುದೆ ಅಂತ ಎಲ್ಲ ಮಾಡಿದೆ.
ಮತ್ತೆ ಎಂತದ? ಹ್ಮ್
ನಿಮ್ಮಂಥವ್ರು ಯಾರ ಸಿಕ್ಕ ಸುಡ್ಗಾಡು ಬಂದು ಅಷ್ಟೇ ಮಾತಾಡ್ತಾ ಇರೋದು.
ಹಾ,
ಅಯ್ಯಪ್ಪ ಸ್ವಾಮಿ, ಇವತ್ತೊಂದು ಸಣ್ಣ ವಿಶೇಷ ಉಂಟು.
ಓಯ್, ಸಣ್ಣ ವಿಶೇಷ ಏನು?
ಹೌದೌದು, ಓಲ್ಗ ಕೊಟ್ಟನ ಇಲ್ವಾ?
ಹಾ,
ಕೊಟ್ಟಾಗ ಒಬ್ಬ ಓಡ್ ಬಂದು ಲೇಖನ ಕೊಟ್ಟ.
ಏನು?
ಲೇಖನ ತೆರೆದು ವಾಚಿಸಿ ನೋಡಿದೆ.
ಹಾ, ಆ ಮಳ್ಳಿಗೆ ಗೊತ್ತೇ ಇಲ್ಲ ನಿಮ್ಗೆ ಎಂತ ಓದಿಕ್ ಹೋದ್ರಿಲ್ಲ ಅವನಿಗೆ ಗೊತ್ತೇ ಇಲ್ಲ ಅಲ್ಲ.
ನಾ ಹೀಗೆ ಹಿಡ್ಕೊಂಡಿದ್ದೆ.
ಹಾ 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 ಹಾ
ಆಮೇಲೆ ಬಂದು ಒಬ್ಬ ಎಂತ ಕೇಳ್ದ, ಎಂತ ಹೇಳ್ತೀಯ ಜೋರಾದ್ ನಾನು ಓದ ತಗೊಂಡ ಅಂತ ಹೇಳ್ದೆ. ಅವ ಓದ್ದ, ಎಂತ ಅಮರಾವತಿಯ, ಹಾ, ಅಲ್ಲಿ ಅಧಿಕಾರಿ ಕಳಿಸಿಕೊಟ್ಟದ್ದು.
ಅಮರಾವತಿ. ಹ್ಮ್ ಹಾ ಹಾ
ಅವನಿಗೆ ಮಗಳಿದ್ದಾಳಂತೆ ನೋಡಿ, ಅದೆಂಥದ್ದು ಇಕ್ರಂ ಪಣವ.
ವಿಕ್ರಮವೇ ಫಣ.
ಹಾ, ಎಲ್ಲರಲ್ಲಿ ಹೊಡೆದಾಡ್ಕೊಳ್ಳುವುದು, ಯಾರು ಗೆಲ್ತಾರೋ ಅವನಿಗೆ ಕೊಟ್ಟು ಮದುವೆ ಮಾಡುವುದು.
ಹ್ಮ್ ಶೌರ್ಯ ಪ್ರದರ್ಶನ.
ಹೌದೌದು.
ಹ್ಮ್ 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 ಹ್ಮ್
ನಾನು ಸ್ವಾಮಿ, ನಾನು ಪರಿಸ್ಥಿತಿ ನೋಡ್ರ ಎಂತ ಮಣ್ಣು ಇಲ್ಲ, ಮದುವೆ ಜೀವಮಾನದಲ್ಲಿ ಆಗ್ಲಿಲ್ಲ. ಹೌದಾ?
ಹ್ಮ್
ಇದೇ ಒಳ್ಳೆ ಸಂದರ್ಭ ಅಂತ ತಿಳ್ಕೊಂಡಿದ್ದೇನೆ.
ಹ್ಮ್
ಹಾಗಾಗಿ ನೇರವಾಗಿ ಅಲ್ಲಿಗೆ ಹೋಗಬೇಕು ಅಂತ ತೀರ್ಮಾನ ಮಾಡಿದ್ದೇವೆ.
ಹೌದಾ?
ನಾನು ಹೋಗುವಂತ ಅಬ್ಬರ ಹೇಗೆ, ನಭೋ ಮಂಡಲದಲ್ಲಿರುವಂತಹ ಧೂಳೆಲ್ಲವೂ ಭೂಮಿಗಿಳಿಬೇಕು.
ಹೇಗೆ? ಹ್ಮ್ ನೀ ಬಾಯಿ ಕಳ್ಕೊಂಡು ಕೆಲಸ ಮಾಡ್ಕ ನಭ ಮಂಡಲ ಧೂಳು ಪೂರ ನಿನ್ನ ಬಾಯಲ್ಲಿ
ಏನು ಎಂತ ಹೇಳೋದು?
ನಭಮಂಡಲದಲ್ಲಿ ಧೂಳಿರ್ತದೆ, ಭೂಮಂಡಲದಲ್ಲಿರುವಂತಹ ಧೂಳು.
ಮತ್ತೆ ಎಲ್ಲಿ ಎಲ್ಲಾದ್ರೂ ಒಂದ್ ಕಡೆಗೆ ಇದ್ರೆ ಆಯ್ತಾ?
ಹ್ಮ್
ಅಲ್ಲಿರುವಂತ ಧೂಳು ಅಲ್ಲಿಗೆ ಹೋಗ್ಬೇಕು.
ಹ್ಮ್ ಹೇಗೆ?
ನಾನು ಹೋಗುವಂತ ಅಬ್ಬರ. ಆದ್ರಿಂದ ಸಮಯ ಮಿತಿ ಅಲ್ಲವೇ, ಆದಷ್ಟು ಬೇಗ ಹೋಗ್ಬಿಡ್ತೇನೆ ನೋಡುವ.
ಹ್ಮ್ ಹ್ಮ್ ತಿತ್ತ ತಿತ್ತ ತಿತ್ತ.
ಏ,
ನಿಮ್ಮಲ್ಲಿ ಹೊರಲಿಕ್ಕೆ ಬೇರೆ ಯಾರು ಜನ ಇಲ್ವಾ?
ಯಾಕ
ಅವರೆಲ್ಲ ಹೊತ್ಕೊಂಡು ಬಂದ್ರಲ್ಲ.
ಅವರು ನಮ್ಮವರಲ್ಲ ಅವರು.
ಅದಲ್ಲ, ಒಂದು ಕೈ ಕೊಟ್ಟರೆ ಮತ್ತೊಂದು ಬೇಕು ಅಂತ ಹೇಳ್ಕೊಂಡು ಬಂದಷ್ಟು.
ಹಾಗೆ ಅದು ನಿಮ್ಮ ನಿಮ್ಮ ಆಯುಧದ ಮೇಲೆ ನಿಮ್ಗೆ ಅಷ್ಟು ಭರವಸೆ ಅಂತ ಆಯ್ತು.
ಹಾ, ಮೊದಲಿಂದ ಹಾಗೆ ನಾನು.
ಹಾ, ನೀವೇ ಮಸಿಯೋರ?
ಹಾ ಹಾ, ಅದಕ್ಕೆ ಬೇರೆ ಜನ ಇದ್ದಾರೆ.
ನಿಮ್ಮೆಲ್ಲರನ್ನು ನೋಡಿದಾಗ ತುಂಬಾ ಸಂತೋಷವಾಗ್ತಾ ಉಂಟು.
ಆಗ್ಲಿ ಆಗ್ಲಿ.
ಬಹಳಷ್ಟು ದೂರದಿಂದ ಬಂದವರು ನೀವು.
ಹಾ,
ಕುಡಿಯುವುದಕ್ಕೆ ಏನಾದ್ರೂ ಬೇಕಾ ನಿಮಗೆ?
ನಮಗೇನು ಬೇಡ.
ಅಂತ ಒಂಚೂರು ಇತ್ತ
ನಿಮ್ಗೆ ಯಾವ್ದು ಬೇಕು?
ನಿಮ್ಮಲ್ಲಿ ಎಂತ ಇತ್ತು? ನೀವು ಕುಡು ನೀವು ಕುಡುದು ಯಾವ್ದೇ?
ನಮ್ ನಮ್ಮಲ್ಲಿ ಮೂ ಯಾರು ನಾವು ಕುಡಿಯೋದು ತಂಪು.
ಹಾ?
ನಮ್ಮಲ್ಲಿ ಮೂರು ತರದುಂಟು.
ಹೌದಾ?
ಬಿಸಿ ಉಂಟು, ಮಧ್ಯ ಉಂಟು, ತಣ್ಣಗುಂಟು.
ಹಾ, ನೀವು ಎರಡನೇ ಸಾರಿ ಹೇಳಿದ್ರಲ್ಲ, ಅದು ಬೇಕು ನನಗೆ.
ಯಾವುದು ಉಂಟು?
ಇದು ಮದ್ಯ ಅದೇ ಬೇಕು ನನಗೆ.
ವ್ಯವಸ್ಥೆ ಉಂಟು. ಹೌದಾ?
ಎಲ್ಲುಂಟ?
ಆ ಕಡೆ ವ್ಯವಸ್ಥೆ ಮಾಡುವ.
ಆ ಕಡೆ ವ್ಯವಸ್ಥೆ ಮಾಡಿದ್ರೆ ಈ ಕಡೆ ಇಲ್ಲಿ ಕೇಳಿದಕ್ಕೇನು?
ಓಯ್, ನೀವು ಎಂತ ಅಂದ್ಕೊಂಡ್ರಿ?
ಆ?
ಹಾ, ಅದು
ಮದ್ಯ ಅಂದ್ರೆ ಬಿಸಿ ನೀರನ್ನ ತಣ್ಣನೆಯ ನೀರನ್ನ ಎರಡು ಮಿಶ್ರ ಮಾಡಿಕೊಳ್ಳುವುದೇ ಮದ್ಯ.
ಹೌದಾ?
ಆಚೆ ಬಿಸಿನೂ ಅಲ್ಲ,
ಗೊತ್ತಲ್ಲ, ನಾ ಹೇಳಿದ ಹಣ್ಣಿನ ರಸ
ಓ,
ಅದ ಅದೆಲ್ಲ ಸಿಕ್ಕುದಿಲ್ಲ ನಮ್ಮಲ್ಲಿ.
ಅದ.
ಹಾ ಹಾ ಹಾ
ಆ ಇಲ್ಲಿಗಿದ್ರೆ ಬೇಡ ಬಿಡಿ. ಹಾ,
ಹಾ,
ಕುಳಿತುಕೊಳ್ಳುವುದಕ್ಕೆ ರತ್ನ ಕಂಬಳಿ ಉಂಟು.
ಎಂತದ ಇದು?
ರತ್ನ ಕಂಬಳಿ.
ರತ್ನ ಕಂಬಳಿಯ?
ಹಾ,
ಇದಕ್ಕೆ ನೀರು ಹಾಕದೆ ಎಷ್ಟು ವರ್ಷ ಆಯ್ತಾ ಇದಕ್ಕೆ?
ಯಾರು ಯಾಕ?
ಅಲ್ಲ, ಬಣ್ಣವೇ ಬದಲಾಗೋಗಿದೆ.
ಅದ್ರ ಬಣ್ಣವೇ ಹಾಗೆ.
ಓ, ನೀವು ತಂದು ಬಣ್ಣ ಹೇಗೆ ಇರ್ಲಿ, ತೊಂದರೆ ಇಲ್ಲ.
ಹಾ ಹಾ
ನಮಗ್ ಬೇಕಾಗಿರುವಂತ ಹಾಸನವನ್ನ ನಾವೇ,
ಏ
ಆಸನ
ಅದೇ ಹಣವನ್ನ ನಾವೇ ಬಲ್ದುಕೊಳ್ತೇವೆ.
ಅದೇ ಅನ ಅಲ್ವಾ?
ಹಾ, ನೋಡಿ ಈಗ
ಆಯ್ತಾಯ್ತು,
ಒಳ್ಳೆ ಆಸನ ಮಾರೆ.
ಮೊದಲಿಂದ ನಾನು ನಾನು
ಏ, ಸ್ವಲ್ಪ ಮೇ ಮೇಲಾಯ್ತು, ಮೇಲಾಯ್ತು.
ಮೇಲಾಯ್ತು, ಸ್ವಲ್ಪ ಕೆಳಗಾಗ್ಲಿ, ಮೇಲಾಯ್ತು.
ಮೇಲಾಯ್ತಾ?
ಹಾ, ಸ್ವಲ್ಪ ಕೆಳಗೆ
ಹೋಯ್, ಕೆಳಗಾಯ್ತು,
ಹಾ.
ಕೆಳಗಾಯ್ತು, ಕೆಳಗಾಯ್ತು,
ಮೇಲಾಗ್ಲಿ. ಹೋಯ್ ಹೋಯ್, ಮೇಲಾಯ್ತು, ಕೆಳಗೆ ಕೆಳಗೆ ಕೆಳಗೆ.
ಮೇಲಾಯ್ತು, ಮೇಲಾಯ್ತು.
ನಾನೇನು ಮೊಳ್ಳಲ್ಲ, ನೀವು ಮೂರು ಜನ ಸೇರಿ ನಾನು ಮಂಗನ ಮಾಡೋದು ಬೇಡ, ಸಾಕು ಇದ್ದಷ್ಟೇ ಸಾಕು ನನಗೆ.
ನಿಮ್ಗೆ ಅನುಕೂಲವಾಗಿದ್ರೆ ಸಾಕು.
ಆಯ್ತಪ್ಪ.
ಹಾ,
ಸೇರಿದಂತಹ ಎಲ್ಲ ಧರಣಿ ಪಾಲಕರು ಕಿವಿ ಕೊಟ್ಟು ಕೇಳಿರಿ.
ನಮ್ಮ ಪರಿಚಯವನ್ನ ಮಾಡಬೇಕಲ್ವೇ?
ತಡೆಯೋಣ.
ಹ ಕಿವಿ ಕೊಟ್ಟು ಕೇಳಂದೆ,
ಎಂತ ಹೇಳಿದ್ರಿ ನೀವು? ಅಲ್ಲ, ಕಿವಿ ನಿಮ್ಗೆ ಕೊಟ್ರೆ ನಾವೇ ಎಂತ ಕೇಳುದು? ಅಲ್ಲ, ಗಮನ ತತ್ತ
ಗಮನ ಇತ್ತ ಇಟ್ಟು ಕೇಳಿರಂತ ಹೇಳಿದ್ರು. ಗಮನ ಇತ್ತ ಇಟ್ಟು ಕೇಳಿರಂತ ಹೇಳಿದ್ರು.
ಗಮನ ಇಟ್ಟು.
ಗಮನವನ್ನ ಇತ್ತ ಕೊಟ್ಟು ಕೇಳಿ.
ಹಾ, ತಾವು ಎಲ್ಲಿಂದ ಬಂದವರು?
ಹಾ, ವಿಕ್ರಮ ತೀರ್ಥದ ದೊರೆಕುಮಾರ ಸಂಗ್ರಾಮ ಸಿಂಹ.
ಸಂತೋಷ. ತಾವು
ಪುಷ್ಪಗಿರಿಯ ಯುವರಾಜ ವಿಜಯವರ್ಮ ಅಂದ್ರೆ
ಆ
ಯಾರು ಮಂತ್ರಶೇಖರ,
ನೀವು ಹಾ
ಹ್ಮ್
ನನ್ನ ವಿಳಾಸ ನಾನು ಹೇಳೋದು ಸರಿಯಲ್ಲ.
ಹ್ಮ್
ಐವತ್ತು ಕೊಡ್ತಾ ಹೇಳಿದ್ದೇನೆ, ಹೇಳ ವಿಳಾಸ ಹೇಳ.
ವಿಳಾಸ ಹೇಳಲಿಕ್ಕೆ ಮಾತ್ರ ಇವತ್ತ, ಮತ್ತೆ ಉಳಿದಿದ್ದಕ್ಕೆಲ್ಲ ಬೇರೆ ಆಗ್ತದೆ.
ಅದು ಮತ್ತೆ ಬೇರೆ ಕೊಡುವ, ಒಂದು ಹತ್ತು ಸೇರಿಸಿ ಕೊಡು.
ಹ್ಮ್ ಹೌದಾ, ಗುಜ್ರಿಯವರು ಅದೆಲ್ಲ ಹೊತ್ಕೊಂಡು ಬಂದ
ಗುಜ್ರಿಯರು ನೀವು, ಗುಜ್ರಿಯ ಗುಜ್ರಿಯರು ನೀವು, ಅದಲ್ಲ ಗುಜ್ಜರ.
ಗುರ್ಜರ.
ಹಾ ಹಾ, ಗುಜ್ಜರ.
ಅದು ಊರ್ ಜ್ವರವಾ?
ಹ್ಮ್
ಹಾ,
ಯಾರು?
ನಾವು ಕೋಳಿ ಜ್ವರ ಅಂತ ಕೇಳಿದ್ದೇವೆ, ಇದು ಯಾವ್ದು ಊರ್ ಜ್ವರ?
ಇದು ಮೊನ್ನೆ ಮೊನ್ನೆ ಹೊರ ತಯಾರಾದ ಹೊಸ ಜ್ವರ ಇದೆ. ನೀವು ಅಂತ ಮಾತಾಡ್ತೀವ?
ಹೌದಾ? ಆ?
ಗುಜ್ವರ
ಹಾ
ಗುರ್ಜರ.
ಜ್ವರ.
ಹಾ, ಅದೇ ಜ್ವರ. ಅಲ್ಲಿ ಅಧಿಕಾರಿ.
ಹಾ ಯಾರು?
ಯಾರು?
ಹ್ಮ್,
ಎಂತ ಎಡ ಬಲಭಾಗ ಸರಿ ಇಲ್ವಾ?
ಅದಲ್ಲ ನನ್ನ ಹೆಸರು. ಹ್ಮ್,
ಎಂತದ
ಓ, ನಿಮ್ಮ ಹೆಸರು ಅವ್ರ ಅದು ಅವ್ರ ಹೆಸರು. ಹ್ಮ್
ಭುಜಕೀರ್ತಿ.
ಬುದ್ಕೀರ್ತಿ. ಮತ್ತೆ ಅಭಿನಯ ಎಲ್ಲ ಅವ್ರಿಗೆ ಸರಿ ಗೊತ್ತುಂಟು.
ಅದು ಅದು ಕಟ್ಲೇ ಇಲ್ಲ ನೀನು.
ಅದು ಕೊಟ್ಟರೆ ನಾ ಬುದ್ಕೀರ್ತಿ ಆಗ್ತಿದ್ನ, ಅದು ಕಟ್ಲಿಲ್ಲ ಅದಕ್ಕೆ ನಾ ಬುದ್ಕೀರ್ತಿ.
ಹಾ ಹೌದಾ?
ಹಾ
ಹೌದೌದು.
ನಿಮ್ಮಲ್ಲಿ ಎಷ್ಟೆಷ್ಟು ಸಾಮರ್ಥ್ಯ ಉಂಟೆನ್ನುವುದಾಗಿ ತೋರ್ಪಡಿಸುವುದಕ್ಕೆ ವೇದಿಕೆ ಸಿದ್ಧತೆ ಉಂಟು.
ಹಾ, ಆದರೂ ಹೆಣ್ಣನ್ನ ಕರೆಸಬೇಡವೇ?
ಶುರು
ಹೌದು, ಅದು ಯಾವ ಲೆಕ್ಕದಲ್ಲಿ ತೋರಿಸೋದು ಗೊತ್ತಾಗಲ್ಲ. ನಿಮ್ಮಲ್ಲಿ ಎಷ್ಟೆಷ್ಟು ಉಂಟು ಅಂತ ತೋರಿಸುವಂತಲ್ಲ,
ಅಲ್ಲ, ಪರಾಕ್ರಮ ಎಷ್ಟು ಉಂಟು ಅಂತ ತೋರಿಸ್ಬೇಕಲ್ವ?
ಎಷ್ಟು ಉಂಟು ಅಂತ ತೋರಿಸು.
ಹಾ,
ರಾಕ್ಷಸ ಹೆಣ್ಣನ್ನು ಕರೆಸುವುದು ಬೇಡವೇ?
ಹಾ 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 ಹಾ.
ಮಗಳ ತ್ರಿವೇಣಿ.
ಶೃಂಗರಿಸಿದರ ಬಲೆಯರೊಲಿದು ಅಂಗಲವತಿಯರು ತಾವೊಲಿದು ಸಂತೋಷದಿ ಒಲಿದು.
ನೀ ಎಲ್ಲಿ ಕೊಳ್ಳ ಮಾರಾಯ, ಹೆಣ್ಮಕ್ಳು ಇನ್ನು ಕಾಣಲಿಲ್ವ ಮಾರಾಯ? ಹೆಣ್ಣು ಬರ್ತಾಳೆ ಅಂತ ತಿರುಗಿ ಹೀಗೆ ನಿಂತ್ಕೊಂಡು ಅಲ್ಲಿ ನೋಡ್ತಿದ್ದ.
ನಾನ್ ಕಾಯ್ತ. ನೀ ಯಾವ ಕರ್ಮಕ್ಕೆ ಬಂದದ್ದೆ ಇಲ್ಲಿ?
ನಾನು ಮದುವೆ ಆಗ್ಲಿಕ್ಕೆ ಬಂದದ್ದು ಹೌದು ಮಾರಾಯ, ಅಷ್ಟೊಂದು ಅವಸರವ ಮಾರಾಯ.
ನೋಡ್ಬೇಕು ಮೊದಲು, ನಮಗೆ ಉತ್ತೇಜನ ಸಿಗುವುದು ಬೇಡವಾ?
ಮತ್ತೆ ನಾವು ಯಾಕೆ ಜನದಲ್ಲಿ ಇದ್ದೆ, ನಾನು ಅದ್ರಲ್ಲೇ ಇದ್ದೆ.
ಯಾರಿಗೂ ಗೊತ್ತು?
ಸ್ವಲ್ಪ ತಾಳು ಮಾರಾಯ, ಜೀವ ಎಳಿತದ ಮಾರಾಯ ನಿನಗೆ.
ಆಯ್ತು ಮಾರಾಯ,
ಸ್ವಲ್ಪ ನಿಂತ್ಕೋ ನೋಡಿ. ಇವ್ರದ್ದು ಒಳ್ಳೇದು, ಇವ್ರದ್ದು ಏಕೋ ಬಾಬಾ ಸದಾಶಿವ, ಯಾವ ಸಂಬಂಧ ಇಲ್ಲ, ಹೋಗಿ
ನಿಮ್ಗೆ ಅವರಿಗೆ ಹೊಂದಾಣಿಕೆ ಒಳ್ಳೇದಾಗ್ತದೆ.
ಏನ ಏನಾಯ್ತಾ?
ಕೂತ್ಬಿಡ್ತಾರೆ. ಅಲ್ಲ ಹೌದಾ?
ವಯಸ್ಸಾದ್ಮೇಲೆ ಹಾಗೆ.
ಹಾ, ಅಲ್ಲ, ಶುರು ಆಗ್ಲಿಲ್ಲ ಪರಾಕ್ರಮ.
ನಿಮ್ಗೆ ವಯಸ್ಸಾದ್ಮೇಲೆ ನನಗೆ ಗೊತ್ತಾಗ್ತದೆ ನೋಡು. ಪರಾಕ್ರಮ ಹೆಣ್ಣು ಗೆದ್ದ ಕರೀತಾರೆ ಅಂತ ಮಾಡಿ ಅಲ್ಲ.
ಹೆಣ್ಣು ಆಮೇಲೆ ಕರೆಸ್ತೇನೆ ನಾನು.
ಮತ್ತೆ ನೋಡಿ, ನಮಗೆ ನಮ್ಗೆ ಅದೆಲ್ಲ ಆಗುದಿಲ್ಲ.
ನಿಮ್ಮಲ್ಲಿ ಯಾರಂತ ಆಯ್ಕೆ ಆಗ್ಬೇಕಲ್ವಾ?
ತಲೆಬಿಸಿ ಆದ್ರೆ ಈಗ ಒಳ್ಳೇದು ಅಂತ ನಾವು ತಿಳ್ಕೊಂಡು ಬಂದಿದ್ದು, ಆಮೇಲೆ ನಾನು ಒಂದ್ ವೇಳೆ ಗೆದ್ದೆ ಅಂತ ತಿಳ್ಕೊಳ್ಳುವ, ಕರ್ಕೊಂಡು ಹೋಗುವಾಗ ನನಗೆ ಬೇಸರ ಆದ್ರೆ
ಹಾ, ಹಾ. ನಿಮ್ಗೆ ನಿಮ್ಗೆ ಅನುಮಾನ ಉಂಟು ಒಂದ್ ವೇಳೆ ಗೆದ್ರೆ.
ಹಾಗಲ್ಲ.
ಹಾ,
ಒಂದು ಕಣ್ಣು ಪೂರ್ವಕ್ಕೆ ಒಂದು ಪಶ್ಚಿಮಕ್ಕೆ ಇದ್ರೆ ಗೆದ್ದ ಪ್ರಯೋಜನ ಎಂತದ್ದು?
ಹೌದೌದೌದೌದು.
ಕಾಲೊಂದು ಕುಂಟಾಯ್ತ್ರಿ, ಕಾಲೊಂದು ಕುಂಟಾಗಿದ್ರಿ.
ವಿಷಯ ಹ ನೋಡಿ, ಅವನು ಅವ್ನು ಸರಿ ಗೊತ್ತುಂಟು ಹೌದಾ?
ಹಾ, ಹ್ಮ್, ಬರ್ಲಿ ಬರ್ಲಿ ಬರ್ಬೇಕು.
ಹಾಗೇನಾದ್ರು ಆಗುದಿದ್ರೆ ಊನ ಊನ ಈಗಾಗ ಬರ್ತಾಳ
ಮಗಳೇ ತ್ರಿವೇಣಿ, ಬಾ ಬಾ ಬಾ. ಒಳ್ಳೇದಾಗ್ಲಿ.
ಈಗ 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 ಇಲ್ಲ ಏ ಇಲ್ಲ ಎಂತ ಏ ಏ ಹನುಮಂತ ಇಲ್ಲಿ ಕೇಳು.
ಆ? ಆ? ಏ?
ಮತ್ತೆ ನಿನ್ನ ಹೆಸರಂತ?
ಸಿಂಹ, ಸಂಗ್ರಾಮ ಸಿಂಹ,
ಅರೆ ಸಂಗ್ರಾಮ್ ಶಿವ ನಾನ ಹನುಮಂತ ಅಂತ ನೋಡಿದೆ.
ಸಿಂಹ
ಅಲ್ಲ ಮಾರಾಯ, ನಾ ನಾ ಇಷ್ಟೊತ್ತು ಮಾತಾಡ್ದೆ ಅಂತ ಗೊತ್ತಾ, ಹೆಣ್ಣ ಶೃಂಗಾರ ಆಗಲಿಲ್ಲ ಅಂತ ನನಗೂ ಗೊತ್ತಾಯ್ತು.
ಹೇಳು. ಹ್ಮ್
ನೀವು ಮೊಳಸಾಕ್ತವ್ರು ಒಂದು ಮಾತಾಡೋದಿಲ್ಲ ಮಾರ, ನಿಮ್ಮ ನಿಮ್ಮ ಕಟ್ಗ ಕೋಳಿ ಪಡಿಗೆ ಮಾರಾಯ, ಅದು ಆಗೋಗುದೆ.
ಬಂದವರ ನಿಲ್ಲಲ್ಲಿ ನಡೆಯುವುದು ಯಾವುದೀಗ?
ಅದು ಹೆದರ್ಸುದು ಯಾರು ಈಗ?
ಹೋರಾಟ ಕಣ.
ಯಾರು ಜೋರಾದ?
ಸಿದ್ಧ
ಹೆಣ್ಣನಾಗಿಸಿ ತಲೆಮರಿ ಹೆಣ್ಣನಾಗಿಸಿ ಬಂದ ಸಾಗದಿ ನಿನ್ನ ಮನುಜಿರಣದಿ ಕೆಡಗಿ ಹೆಣ್ಣನೊಯ್ಯುವೆ, ನಿನ್ನ ಮನುಜಿರಣದಿ ಕೆಡಗಿ ಹೆಣ್ಣನೊಯ್ಯುವೆ.
ಸೇರಿರುವ ಅರಸು ಮಕ್ಕಳಲ್ಲ, ಕೇಳಿರೋ ಕೇಳಿ.
ಏನ ಅದು?
ನನಗೊಂದು ಅನುಮಾನ ಆಯ್ತು ಈಗ.
ಹೌದು,
ಅದದ
ಅಲ್ಲ, ಸೇರಿರುವ ಅರಸು ಮಕ್ಕಳು ಎನ್ನುವ ಹಾಗೆ ನನ್ನ ಕಡೆ ನೋಡಿದ್ಯಲ್ಲ,
ಹಾ
ಹಾ
ಪಾಪ ಅವರು ಲೆಕ್ಕಕ್ಕೆ ತಗೊಳ್ಳಿಲ್ಲ.
ಅಲ್ಲ, ಕೇಳಿರೋ ಕೇಳಿ ಅಂತ ಹೇಳಿದ್ದಾನೆ, ಕೇಳೋ ಕೇಳೋ ಅಂತ ಹೇಳಲಿಲ್ಲ ಅಲ್ಲಣ್ಣ.
ಹೇಳಿ ಹೇಳಿ ನಿಮಗೆ ಸರಿ.
ನೀ ಹೇಳ ನೀವು. ಹಾ
ಹೆಣ್ಣಿನ ಆಶೆಯಿಂದ ಬಂದವರು ನೀವೆಲ್ಲರೂ. ನೋಡಿದ್ರೆ ಗೊತ್ತಾಗ್ತಾ ಉಂಟು, ಇಲ್ಲಿ ಕೆಲವರಿಗೆ ಎಷ್ಟು ವರ್ಷ ಆದರೂ ಹೆಣ್ಣೇ ಸಿಕ್ಕದೆ ಬಂದವರು.
ಏನಪ್ಪ ನಿಂಗೆ ಉಳಿದದ್ದು ಅದಿ ಪ್ರಸಂಗ ಬೇಡ, ನೀ ಬಂದದ್ದು ಯಾಕಪ್ಪ? ನಾ ಉಳಿದವ್ರಿಗೆ ಹೆಣ್ಣು ಸಿಗ್ತದೋ ಇಲ್ಲೋ ಪ್ರಶ್ನೆ ಬೇರೆ, ಎಷ್ಟು ಸಿಕ್ಕಿದೆ ಎಂಬುದು ಪ್ರಶ್ನೆ ಬೇರೆ, ನಿಂಗೆ ಎಷ್ಟು ಅಂತ ಹೇಳುವಾಗ ನೀನು ಅಲ್ಲ, ನೀನು ಅತಿ ಪ್ರಸಂಗ ಮಾತ್ರ ಮಾರ, ಯಾರು ಜೀವಕ್ಕೆ ಹೆಚ್ಚಾಗಿ ಮಾತಾಡ್ತೇನೆ ಅದು ಅದು ಬೇಡ.
ಸುಳ್ಳು ನೀವು ಹೆಣ್ಣು ತಗೊಂಡದೆ ಮದುವೆ ಅಂತ ಆಗ್ಲಿಲ್ವಾ?
ಮಾತಾಡದಿದ್ರೆ ಇಲ್ಲಿ ಬರ್ತಿದ್ದ ನಾನು.
ಬಿಡು, ಕೇಳಿರೋ ಕೇಳಿ.
ಅಣ್ಣ ಅದ ಹೇಳಾಯ್ತಣ್ಣ, ಇದು ಎರಡನೇ ಸಾರಿ ಹೇಳಿದ್ದು. ಕೇಳಿರೋ ಕೇಳ್ತಾ ಇದ್ದೆ, ಮುಂದೆ ಅಂತ ಹೇಳು.
ಸಾಯ ತಡಿಯ.
ಹಾ ಹೇಳ ಹೇಳು.
ಕೇಳಿರೋ ಕೇಳಿ.
ಅವನ ಸಮಸ್ಯೆ ನಮ್ಗೆ ಗೊತ್ತುಂಟೆ, ಮುಂದೆ ವಿಷಯ ಎಂತ ಹೇಳ್ಬೇಕು ಗೊತ್ತಿಲ್ಲ ಹಂಗೆ.
ಎಂತಾಯ್ತು?
ಇದು ಕೇಳಿರೋ ಕೇಳಿ ಅದೆಷ್ಟು ಹೇಳ್ಕ ಮುಂದೆ ಅಂತ ಹೇಳೋದು ಯೋಚನೆ ಮಾಡ್ತಿದ್ದ ಅವನ ಸಮಸ್ಯೆ.
ನೆನಪಾದ್ಮೇಲೆ ಹೇಳುವುದು.
ನಿನ್ನ ಎಲ್ಲ ನಿನ್ನ ಸಾಲದವರ ಉಂಟು ವಿಷಯ.
ಹಾ ಆಯ್ತಾಯ್ತು. ಇಲ್ಲ ನನ್ನ ಸಾಲ ಆದ್ರೆ ನಾ ಹೆಂಗೆ ಹೇಳ್ತಿದ್ದೆ ಮುಳ್ಳ? ಹಾ
ವಿಕ್ರಮವೇ ಪಣ.
ಹೌದಾಯ್ತಲ್ಲ
ಯಾರು ಎಲ್ಲರನ್ನ ಗೆಲ್ತಾನೋ ಅವನಿಗೆ ಹೆಣ್ಣು.
ಅಣ್ಣ, ಅದಷ್ಟು ಗೊತ್ತಾಗಿಯೇ ನಾವು ಬಂದದ್ದಣ್ಣ.
ಮತ್ತೆ ಹೇಳ್ಬೇಕ ಮಾರಾಯ, ಸುಮ್ಮನೆ.
ನೀ ಹೇಳದ್ದು ಹೇಳ್ತಿರ್ಬೇಡ, ಮತ್ತೆ ಯಾವ್ದಾರು ಹೇಳು.
ಈಗ ಯಾರು ನನ್ನನ್ನು ತುಡುಕುವ ಪಟ್ಟು ಭಟರಿದ್ದೀರಿ?
ಹಾ ಹಾ
ಬನ್ನಿರೋ ಬನ್ನಿ, ಬನ್ನಿರೋ ಬನ್ನಿ, ಬನ್ನಿರೋ ಬನ್ನಿ.
ನೀ ನೀ ಹಾರ್ತೇನೆ ಹಾರ್ಬೇಕೀಗ?
ನೋಡು, ಮನ್ಸು ಮಾಡು. ನಾನು ನಿಂಗೆ ಕೂಡುದಿಲ್ಲ ಅಂತಾದ್ರೆ ಹೇಳು, ನಾನು ಹಾಗೆ.
ನೀನ
ಕೂಡುದಿಲ್ಲ ಅಲ್ಲ ಬೇಡ, ನೀ ಹಾರ್ತೇನೆ ಅವನಿಗೆ ಜೋರಾಗುದು ಯಾರೀಗ?
ಅದೆಲ್ಲ ಬೇಡ. ಆಗ ಆಗಿದ್ರು ಕೂಡುದಿಲ್ಲ ಅಂತ ಹೇಳುವ.
ನೀ ನೀ ನೀನೇ ನೀನೇ ನನ್ ನನಗೆ ಹೆದರಿಕೆ ಅಂತಲ್ಲಪ್ಪ.
ಆ ನಿಂಗೆ ನಿಂಗೆ ಅಂತ ಹೆದರಿಕೆ ಆಗ್ತಿದ್ದ ಅವನಿದ್ರೆ? ಅಲ್ಲಲ್ಲ, ನಾ ಹಾರ್ಬೇಕಾ?
ತಿನ್ನುದ ತಿನ್ನುದ ತಿನ್ನುದ.
ಮಂತ್ರ ಮಂತ್ರ ಶಂಕರ ಮತ್ತೆ ಯಾಕೆ?
ಎಲ್ಲ ಸ್ವರ್ಗ ನಿಂಗೆ ಸುಳ್ಳು ಸುಳ್ಳು ಪದ್ಯ ಹೇಳೋದು ಹೇಳ್ಕೊಡ್ಬೇಕು ನಿಮ್ಗೆ.
ಯಾರಾದರೆ ಎನಗೇನು ಧಿಂದಿನ ಧಿಂದಿನ ಧಿಂದಿನ.
ಹ್ಮ್ ಮೊದಲೇ ಹೇಳ್ತೇನೆ, ಮುಗಿಸಿದ ಮೇಲೆ ತಕೊಳ್ಳಿ, ಬರುವಾಗಲೇ ತಕೊಂಡು ಬರಬೇಡಿ. ಹೇಳಿದ ಕೇಳ ಸಾಯುವುದಿಲ್ಲ.
ಖಂಡಿತ ಹೌದು.
ಎಷ್ಟಿದ್ರು ನನಗೆ ಬೇಕು ನನಗೆ ಬೇಕು ಅಂತ ಹೇಳುದು, ಆಮೇಲೆ ಅಲ್ಲಿ ಹೀಗಾಗುದು.
ಏ ಮಂತ್ರಿ, ಮುಗಿತ ಮುಗಿತ ಮಂತ್ರಿ?
ಇನ್ನು ಶುರುವೇ ಆಗ್ಲಿಲ್ಲ ಅಂತ ನಿನ್ನ ಅಜ್ಜ ಮಾರ್ರೆ.
ಓಯ್ಯ ಮತ್ತೆ ಮುಂದುಂಟದ ನಿಜಾಲೇ.
ಯಾರಾದರೆ ಎನಗೇನು, ಯಾರಾದರೆ ಎನಗೇನು, ನಾ ಯಾರನ್ನು ಲೆಕ್ಕಿಸೆ ನಿನ್ನು, ನಾನ್ಯಾರನ್ನು ಲೆಕ್ಕಿಸೆ ಇನ್ನು. ಮಾರಹರನೆ ಮುಂಬರಲಿ, ನಾ ಹೋರಾಡದೆ ಓಡೋಗುವೆನು.
ಯಾರಾದರೆ ನನಗೇನು ಅದನ್ನ ಮಾಡ್ತೀಯನ? ಅದನ್ನ ಮಾಡ್ತೀಯ?
ಏ ಇವರ ನೀ ಐವತ್ತು ಕೋಟಿ ಕರ್ಕೊಂಡು ಬಂದದ್ದು ಸರಿ ಹೌದು ಮಾರ, ಓಡ್ ಹೋಗುವೇನು ಅಂದ್ರಲ್ಲ.
ಹ ಯಾರ ಅವ್ರು ಹೇಳದ್ದ?
ಹಾ ನಾವು ಮೈ ಮುಟ್ಬೇಡನೆ.
ಇಲ್ಲ ಇಲ್ಲ, ನಿಮ್ಗೆ ಗೊತ್ತಿನ ವಿಷಯ ಹೇಳ್ತದ.
ಹಾ ಎಂತದ್ದು?
ಅವರ ಭಾಗವತರಿದ್ರಲ್ಲ, ಸತ್ಯ ಹೇಳ್ತೇನೆ, ಪುಸ್ತಕದಲ್ಲಿ ಪದ್ಯ ಯಾವತ್ತೂ ಸರಿ ಹೇಳುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಸುಳ್ಳು ಸುಳ್ಳು ಪದ್ಯ ಹೇಳುದ್ರಲ್ಲಿ ಎತ್ತಿದ ಕೈ.
ಹೌದಾ? ನಿನ್ನ ಮಂತ್ರಿಗಳು?
ಹೌದಪ್ಪ, ನೀ ಬಂದೆ ಅಂದ್ರೆ ನಿನ್ನ ಹೆಸರೆಲ್ಲ ಹೇಳ್ತೀನಿ.
ಏ ನಿಜವಾಗಿ ನೀನು ಹೇಳ್ಬೇಕು, ರಾಜಕುಮಾರನೇ ಹೌದಾ?
ಹಾ ಹಾ
ರಾಜಕುಮಾರನ ವೇಷ ಹಾಕೊಂಡು ಬಂದದ್ದು. ನಿನ್ನನ್ನು ನೋಡುವಾಗ ಎಲ್ಲೋ ಬಯಲಾಟದಲ್ಲಿ ಮಹಿಷಾಸುರನನ್ನ ಮಾಡುವ ಹಾಗೆ ಇದ್ದಿ.
ಮಂತ್ರಿ ಶೇಖರ, ನನಗೆ ಅವಮಾನ ಅವಮಾನ.
ಹ್ಮ್
ನೀವು ಕೂಗಿದ್ ನೋಡಿದ್ರೆ ಹಾಗೆ ಕಾಣ್ತಾವ.
ವಾ
ಇದು ಕೂಗ್ದಿಯಲ್ಲ, ಅದು ನೋಡಿದ್ರೆ ಹಾಗೆ.
ಹಾ ಮನೆ
ಇದು ಹಳೇ ಮಹಿಷಾಸುರ, ಕಂಬ ಮುಟ್ಲಿಕ್ಕೆಲ್ಲ ಗೊತ್ತಿಲ್ಲ ಇದಕ್ಕೆ.
ಇವ್ರೆಂತ ಹೇಳ್ತಿದ್ರಿ ಅಂತ?
ನೀವು ಕೂಗಿದ್ ನೋಡಿದ್ರೆ ಗೊತ್ತಾಯ್ತಂತ.
ನೀವೇ ಬರುವಾಗ ಇವತ್ತೆಂತ ಊಟ ಮಾಡ್ಕೊಂಡು ಬರ್ಲಿಲ್ಲ?
ಏ
ಯಾಕೆ
ಅಲ್ಲ, ಒಂದು ಗಟ್ಟಿ ಮಾತಾಡಿ.
ಗಟ್ಟಿ ಮಾತಾಡ
ನೀನು ಬರುವಾಗಲೇ ನಾನು ಲೆಕ್ಕ ಹಾಕಿದ್ದೆ ಹೀಗೆ. ನಾನು ನೀನು ಬರುವಾಗಲೇ ಯಾಕೆ ಮನೆ ಜಗಲ ಮೇಲೆ ಕೂತ್ಕ ಮಾತಾಡೋದು ನೀನು?
ಏ ಸುಮ್ಮನೆ ನೀ ಯಾಕೆ ಬಂದದ್ದಾಗಿ?
ಹಾ ಮಂತ್ರಿ ಶೇಖರ್, ನಾ ಬಂದಿದ್ದು ಯಾಕ?
ಯಾಕೆ ಬಂದದ್ದು ನೀನು?
ಅದ ಪಾಪಣ್ಣ ವಿಜಯದಲ್ಲಿ ಪಾಪಣ್ಣೊಟ್ಟಿಗೆ ಬೇಡಕ್ಕೆ ಹೋಗ್ತಿಲ್ಲ, ಹಂಗೆ ಬಂದದಲ್ಲ ನೀನು.
ನಾನು ಬಂದಿದ್ದು ಯುದ್ಧಕ್ಕಲ್ವೇನ?
ಹಾ,
ಯುದ್ಧಕ್ಕೆ.
ಹ್ಮ್ ಹ್ಮ್
ಯಾರೊಟ್ಟಿಗೆ?
ಯಾರು ಬರ್ತೀರಿ ನೀವು ಅವರೊಟ್ಟಿಗೆ?
ನಾನು ಸಿದ್ಧನಿದ್ದೇನೆ, ನೀನು ಯಾವುದಕ್ಕೆ ಸಿದ್ಧನಿದ್ದಿ?
ಮತ್ತೆ ಅಂತ ನಾನೆಂತ? ನಾನು ಎಲ್ಲದಕ್ಕೂ ಸಿದ್ಧ ಬದ್ಧ. ಇದಿಷ್ಟ ಆದ್ಮೇಲೆ ಅದು ಮಾಡ್ಕೋಬಹುದೇ ಅಲ್ಲ?
ಹಾ, ಸೋತ್ರು.
ಹಾ, ನಿನಗೆ ಯಾವ್ಯಾವ ಯುದ್ಧ ಗೊತ್ತುಂಟು?
ಯಾವ್ಯಾವ ಯುದ್ಧ ಬರ್ತದೆ ನಿನಗೆ? ಕತ್ತಿ ವರಸೆ
ಒರ್ಸ್ಕೊಂಡು ಬಾ ಹೋಗ್.
ಸೂರ್ಯ.
ಅದೇ ನೀ ಮಾಡೋದು ಕತ್ತಿ ಬಳಸುವುದಲ್ಲ, ಕತ್ತಿ ವರಸೆ
ಮತ್ತೆ ಹಾ ವರ್ಷ ಅಂದ್ರೆ ಎಂತದ ಮರ್ಯಾದೆ? ವರ್ಷ ಅಂದ್ರೆ ಎಂತದ?
ವರ್ಷದಲ್ವಾ, ಕತ್ತಿ ವರಸೆ.
ಹಾ ಅಂದ್ರೆ ಏನು?
ಕತ್ತಿ ಕತ್ತಿಯಿಂದ ಕತ್ತಿ, ಠನ್ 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 ಠನ್, ಕತ್ತಿ ಕಾಳಗ.
ಅದಪ್ಪ ನಿಂಗೆ ಗೊತ್ತಿದ್ದು ಅಷ್ಟೇ.
ಎಂತದಾಗದು ಕತ್ತಿ ಕಾಳಗ.
ಇದ ನಮ್ಮ ನಮ್ಮಿಬ್ಬರು ಜೋಡಿ ಅಂದ್ರೆ ಹೊಲ ವಾಸನೆ ಮೇಲೆ ಹೇಸಿಗೆ ಬಿದ್ದಾಗ ಅಂತ. ಹಾ ಹಾ ಕತ್ತೆ ಯಾವ್ದು ಅದು ಯಾವ್ದು ಬೇಡ, ಕತ್ತಿ ವರಸೆ ಅದ್ರಲ್ಲ ನೀನು, ಅಲ್ಲ ಅದ್ರಲ್ಲಿ ನೀನು,
ಎಂತದ? ಹಾ, ಅದೇ ಹೇಳದ್ ನಾನು. ಹಾ, ನಾನು ಅದೇ. ಹಾ, ಪಟು ಭಟ.
ಮತ್ ನಾನು ಯಾವ ಬಟ?
ಯಾರಿಗೆ ಗೊತ್ತು?
ಅದೇ ಬಟ.
ಸುಡುಗಾಡು ಭಟ ನೀನು.
ಹಾ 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 ಈಗ ನನ್ನಲ್ಲಿ ಎಷ್ಟೊತ್ತಿಗೆ?
ಹಾ, ಯುದ್ಧ ಈಗಲೇ.
ನನಗೆ ನೀನು ಜನವೇ ಅಲ್ಲ, ನನಗೆ ನೀನು ಜನವೇ ಅಲ್ಲ.
ನಿನಗೆ ಯಾರು ಜನ?
ನನಗೆ ಅವಂತೂ ಬಿಡ, ಅವ ಅವ ಸೊಂಟಿ ಸುಬ್ರೆ, ಅವ ಅವ ಎಂತ ಸುಖ ಇಲ್ಲ ಅವ.
ಬರ.
ಕೈ ಉಂಟಾ?
ಈಗಂತ ನೀ ನನ್ನಲ್ಲಿ ಹೋರಾಟ ಮಾಡುವುದಾ?
ಯಾರ ನನ್ನ ಮೈ ಮುಟ್ಬೇಡ ಅಲ್ಲ, ನಾನಿಲ್ಲಿ ಯುದ್ಧಕ್ಕೆ ಬಂದದ್ದು, ಸುದ್ದಿ ಹೇಳಲಿಕ್ಕಲ್ಲ.
ಇಲ್ವಾ ಇಲ್ವಾ ಇಲ್ಲ
ಏನ
ನಿಂಗೆ ಅದೆಲ್ಲ ಆಗೋದಿಲ್ಲ, ನಿನ್ನ ಹತ್ರ ಆಗೋದು. ಸುಮ್ಮನೆ ಪೆಟ್ಟು ತಿನ್ಕೊಂಡು ಹೋಗ್ಬೇಡ ಮಾರ್ರೆ. ಇದ್ದ ಹೆಸರನ್ನ ಉಳಿಸ್ಕೊಳ್ಬೇಕು ಅಂತಿದ್ರೆ ಹೇಗೆ ಬಂದೆ ಹಾಗೆ ಹೋಗ.
ಸಂಗ್ರಾಮ ಸಿಂಹ
ಅಲ್ಲ, ಆ ಹೆಸರು ಹಾಗೆ ಉಳಿಬೇಕಂತಿದ್ರೆ ಹೋಗ್ ಹಿಂದೆ.
ಹೋಗುವುದಲ್ಲ, ಮದುವೆಯಾಗಿ ಹೋಗ್ತೇನೆ.
ಹೌದಾ?
ಹಾ ಹಾ, ಬೀಳುತ್ತೇನೆ.
ಹಾಗಾದ್ರೆ ನೀನು ನನ್ನನ್ನ ಯುದ್ಧ ಮಾಡಿದ್ಯಾ?
ಸುಡುಗಾಡ ಓಟ ಸ್ಪರ್ಧೆ ಯುದ್ಧ.
ಒಳ್ಳ, ನೀ ಸೋತದ್ದು ಒಪ್ಕೋ ನೀನು. ಹಾ, ಇದು ಒಂದು ಯುದ್ಧವೇ, ತಿರುಗಾಟ ಮಾಡುವುದು ಒಂದು ಯುದ್ಧವೇ, ಹೋರಾಟ ಮಾಡುವುದು.
ನೀವು ಅದೇ ಮಾಡ್ತೀರಿ.
ನೀ ಅಲ್ಲಿ ನಿಂತ್ಕೊಂಡು ಸತ್ಯ ಅಲ್ಲ ನೀನು.
ಬಾ ಮುಂದೆ.
ಬಾ.
ಹಿಡಿಯ ಹಿಡಿಯ ಹಿಡಿಯ.
ಹಾ ಕೊಡ ಕೊಡ ಮಾರಾಯ.
ಸಂಗ್ರಾಮ ಸಿಂಹ.
ಆಯ್ತು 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 ಆಯ್ತು, ನೀನೆ ನೀನೆ.
ಏ ಏನು ಸೋಸ್ಲಿಕ್ಕೆ ಆಗುದಿಲ್ಲ ಪರಾಕ್ರಮ ಅಂತ ಅಲ್ಲ.
ಎಲ್ಲರ ಗೆಳೆದಿಗ ಕೆಮ್ಮೆಯ, ಎಲ್ಲರ ಗೆಳೆದಿಗ ಹೆಮ್ಮೆಯ ಬಿಡು ಬಿಡು ನಿಮ್ಮೆಲ್ಲರ ಮುಂದೆ, ನಿಮ್ಮೆಲ್ಲರ ಮುಂದೆ ಇಲ್ಲವೇ.
ನಮ್ಮಯ ವಿಕ್ರಮಗೆಲ್ಲಲು ಬಾರೆಲ್ಲ.
ಏಯ್!
ಏನು?
ಇಲ್ಲಿ ಬಂದಿರುವವರೆಲ್ಲವರು ಮದುವೆಯನ್ನಾಗ್ತೇನೆ ಎನ್ನುವಂತಹ ಆತ್ಮವಿಶ್ವಾಸದಿಂದಲೇ ಬಂದವರಿದ್ದಾರೆ.
ಹಾ. ಓಹೋ, ಹ್ಮ್,
ಕೂಡ್ತದೆ ಅಂತ ಆದ್ರೆ ಹೋರಾಟವನ್ನು ಮಾಡಿ ಹೆಣ್ಣನ್ನು ಪಡೆಯಿರಿ.
ಜೋರಾಗಿ ನೀ ಜೋರಾಗ, ಮತ್ತೆ ಜೋರಾಗಿ ಸ್ವರ
ಇನ್ನೆಂತ ಜೋರಾಗುವುದ?
ಏ ಅವ ಎಷ್ಟು ಜೋರಾದ್ರೂ ನಿನಗೇನು ಸಿಕ್ಕುದಿಲ್ಲ ಏನ?
ಸ್ವರ ಏಸ ಏನ ಮಾರ ಜೋರಾಗುವ ಅಂತ ನೀ ಜೋರಾಗ್ಲಿಲ್ವಾ?
ನಿಂದಾಯ್ತಾ?
ನನ್ನ ಮುಗ್ದೈತಲ್ಲ.
ಆ, ಇದ್ರಲ್ಲಿ ಏ ಆಗ್ತದೆ ಅಂತ ಆದ್ರೆ ಪಡೆದುಕೊಳ್ಳ.
ಏನು ನೋಡೋಣ ಬಾ.
ಕಲಿಗನೆಂಬರು ಯಾರು ಇಲ್ಲವೇ?
ಇಲ್ಲವೇ?
ಲವನೆಯರೇ, ನೀವು ಷಂಡರೇ. ಬಲ ಎದುರು ನಿಜ ಪುರುಷರು ಬಂದರೆ ಮಣಿಬುದೆಂದನು.
ಸೇರಿರುವಂತಹ ಅರಸು ಮಕ್ಕಳಲ್ಲಿ ಇರುವಂತಹ ಸಾಮರ್ಥ್ಯ ಇಷ್ಟೇಯ. ಕೈಗೆ ಬಳೆಯನ್ನು ತೊಟ್ಟುಕೊಂಡವರ ಇದ್ದವರು, ಷಂಡವರ ಇರುವವರು ಅಲ್ಲ ಅಂತ ಆದ್ರೆ ಕಾಳಗಕ್ಕೆ ಕೂಡ್ತದೆ ಅಂತ ಆದ್ರೆ ಯಾರು ಬರ್ತೀರ ಗಂಡು ಮಕ್ಕಳು ಬರ್ರ
ಇವ ಕಡೆ ತಕ್ಕ ಬಾಳೆ.
ಆ ಕ್ಷಣ ಬಂದ ಶ್ರೀಕೃಷ್ಣ, ನೀನೋರ್ವನೆ ಗಂಡಲ್ಲ, ನೀನೋರ್ವನೆ ಗಂಡಲ್ಲ, ಮನಗಾಣೈ ನಾನಿಗೆನಲ್ಲ, ಮನಗಾಣೈ ನಾನಿಗೆನಲ್ಲ. ನೀನಹುದಾದರೆ ವೀರ ಬಾ ಕಾಣುವ ಎಂದೊಳು ತೋರ.
ನೀನೋರ್ವನೇ ಗಂಡಲ್ಲ.
ಅಂದ್ರೆ ಆ
ಏನ ಮಾತಾಡ್ತಾ ಇದ್ದೀಯ? ಏನ
ನಾ ದೇವರಣೆಗೆ ಗಂಡಲ್ಲ.
ಯಾರಲ್ಲ ಅಂದ್ರು?
ಅವನ ಹತ್ರ ನೀನು ಓರ್ವನೇ ಗಂಡ ಅಲ್ಲ ಅಂದೆಲ್ಲ, ನಾ ದೇವರಣೆಗೆ ಗಂಡೆ, ನೀ ಗಂಡನ?
ಹ
ಮಂತ್ರಿ ಬೇಕಾದ್ರೆ ಮತ್ತೊಂದು ಐವತ್ತು ಕೊಟ್ಟು ಹೇಳಿಸು, ನಾವು ಗಂಡು ಅಂತ ಹೇಳುವಂತ.
ಹಾ, ಅಲ್ಲ ಅಲ್ಲ ಬಂದವನೇ ಅವನ ಹತ್ರ ನೀವು ಓರ್ವನೇ ಗಂಡಲ್ಲ ಅಂತ ನಾವೆಲ್ಲ ಹೆಣ್ಣು ಅಂತ.
ನಿನ್ನ ಕರ್ಮ ನಿನ್ನದು. ನಾವೆಲ್ಲ ಹೆಣ್ಣು ಅಂತ ಹೇಳಿದ್ದಲ್ಲ ಅದು.
ಏ ನಿನಗೆ ಅನುಮಾನ ಉಂಟೇನ?
ಹಾ, ಅಲ್ಲ ನಿಂಗ ಅನುಮಾನ ಉಂಟಾ?
ನನಗೆ ಅನುಮಾನ ಇಲ್ವೇ ಇಲ್ಲ.
ನಿಂಗ ಅನುಮಾನ ಉಂಟನಾ? ಅನುಮಾನ ಇದ್ರೆ ಒಬ್ಬನೇ ಆ ಕಡೆ ಬಾ.
ಏ ಅದು ಪರೀಕ್ಷೆ ಅಮ್ಮನೇ ಮಾಡಬೇಕು. ಮಚ್ಚ ಬಾಯ್ ಇಲ್ಲದೆ ಹೋದ್ರೆ
ಭಯಂಕರ ಮಾತಾಡ್ತಾನೆ.
ಆ ಹ್ಮ್
ಸೇರಿರುವಂತ ಸಭೆಯಲ್ಲಿ ಏನು ಪಂಥವಾನ ನುಡಿಯ ಇದು.
ಹೌದು.
ಇದೇ ಸೇರಿರುವಂತ ಸಭೆಯಲ್ಲಿ ನಾನೊಬ್ಬ ಗಂಡುತನದ ಗುಂಡಿಗಳ್ಳ ಗಂಡಸು ಎನ್ನುವುದನ್ನ ಪ್ರಸ್ತುತಪಡಿಸ್ತೇನೆ.
ಆ ಆ ಯಾವಾಗ ಹೇಗೆ?
ಯಾವ ರೀತಿ ಕೇಳು. ನಾನು ಏನು ಸಾಮಾನ್ಯದಂತ ಭಾವಿಸಿದ್ಯಾ
ಹ್ಮ್
ಎಂತಕ್ಕೆ ಹಂಗಾಯ್ತದೆ?
ಅಂದ್ರೆ
ಅದೆಂತದ ಅಂತ ಹೇಳಿದಿಲ್ಲ ಅದು.
ಸಾಮಾನ್ಯದವ.
ಓ ಆಗ ಹಾ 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 ಹಾ
ಹಾ, ಅದು ಮಾತಿಗೆ ಹೇಳುವುದ ಪುಣ್ಯಾತ್ಮ. ನೀನಲ್ಲೇ ಇರು, ಮತ್ತೆ ಮಾತಾಡಬೇಡ.
ಆಯ್ತು.
ಇದು ನಾನು ಎದೆ ಸೆಟ್ಟೆದ್ದು ಅವಡುಗಚ್ಚಿ ಯುದ್ಧಕ್ಕೆ ಸನ್ನದ್ಧನಾದೆ ಅಂತಾದ್ರೆ ಎಂಟದೆಯ ಬಂಟರೆಲ್ಲ ದಿಕ್ಕೇಟಾಗಿ ದಿಕ್ಕಾಪಾಲಾಗಿ ಓಡುವಂತೆ ಮಾಡ್ತೇನೆ.
ಅದಾಗ್ಲಿ, ಅದು ಅವಳು ಕಚ್ಚುದು ಎಲ್ಲಿ ಅದು?
ಯಾವುದ
ನೀ ಅದಲ್ಲ ಅವಳು ಕಚ್ಚಿ ಅಂದಲ್ಲಿ
ಅವಳು ಈ ಒಳಗೋದ್ರೆ ಯಾವ್ದ ಅದಲ್ಲ, ಅವಡುಗಚ್ಚಿ.
ಅವಳು ಕಚ್ಚಿ, ಅವಳು ಕಚ್ಚಿ ಅಲ್ಲ.
ಹಾ, ಅವಳು ಕಚ್ಚಿದಾಗ ಈಗ ನಾನು ಕಚ್ತೇನೆ ಪಾಪಿ ಮಗನೇ, ಮತ್ತೆ ಮಾತಾಡಿದ್ರೆ ಮೊಚ್ಚ ಬಾಯ್. ಏ, ನೇರವಾಗಿ ಪರಾಕ್ರಮ ಉಂಟು ಅಂತಾದ್ರೆ
ಇವು ಕೊಟ್ಟ ಮಾಡುದು, ಅವು ತಿಂದ ಮಾಡುದು.
ಎಲ್ಲ ನಿಮ್ಮ ಎಂತ ಹೊಂದಾಣಿಕೆ. ಆ ಆ ಆ ಲೆಕ್ಕ ಹಾಕಿದ್ದೆ ನಾನು ಇವು ಹಾರುವಾಗಲೇ.
ಆ
ಸೇರಿರುವ ಅರಸು ಮಕ್ಕಳೆಲ್ಲ ಕೇಳಿರುವ ಕೇಳಿ ಯಾವುದೋ ಪ್ರಸಂಗ ನೋಡ್ಕೊಂಡು ಬಂದು ಅದನ್ನೇ ಹೇಳ್ತಾ ಇವ ಅಷ್ಟೊತ್ತಿಗೆ ಬಂದ. ಆ?
ಇದೆಂತಕ್ಕಿದೆ
ಇದು ಕಳನಗೆ
ಅಂದ್ರೆ ಎಂತಕ್ಕೆ?
ಕಳನಗೆ
ಒಳನಗ್ಯ ಅದಾಯ್ತಲ್ಲ, ಒಂದ್ ಸರಿ ಆಯ್ತು. ಮುಂದೆ ಮತ್ತೆಂತಕ್ಕೆ?
ತಡಿಯ ಉಂಟ ಮುಂದೆ
ಅಲ್ಲ, ಅದು ಅದು ಬಿಟ್ಟು ಮುಂದೆ ಹೋಗು.
ಎಂತ ಸುಡುಗಾಡದು ಚಾಪು ಅದು ಕಳನಗೆ.
ಆಯ್ತು
ಸಾಯ್ದ ನೀ ಸತ್ಯ ನೀನು ಸಾಯಿಸ್ತೆ ನೀನು.
ಆಯ್ತು.
ಟಂಪ ಟಂಪವೇ ಟಂಪ.
ನಂಗೆ ಅದು ನಂಗೊಂದು ಅದೊಂದು ಸಮಸ್ಯೆ ಇತ್ತು ಮಾರ್ರೆ.
ಯಾವ್ದ
ಅದು ನಾ ಕೂತ್ಕೊಳ್ಳೋದು ಎಲ್ಲಿ? ಅದು ಅದೇ ಅದೇ ಟೆಂಪ ಟೆಂಪೋ ಟೆಂಪೋ ನಂಗೆ ನಂಗೆ ನಾ ಕೂತ್ಕೊಳ್ಳೋ ಜಾಗ ಒಳ್ಳೇದಿರ್ಬೇಕು ನಂಗೆ.
ಯಾವ್ದ್ರಲ್ಲಿ? ಯಾ
ನಂಗೆ ಬದಿಗಾಗ್ಬೇಕು.
ಅಯ್ಯೋ ಅದಲ್ವ ಪುಣ್ಯಾತ್ಮ.
ಹಾ, ನಂಗೆ ಗಾಳಿಗೆ ಬರುವಲ್ಲ ಆಗ್ಬೇಕು.
ಸರಿ ಕೇಳು, ಅದಲ್ವ ಟಂಪ ಟಂಪವೇ ಟಂ.
ಹಾ, ಟೆಂಪೋ ಟೆಂಪೋ. ಹಾ, ಹೌ ಹೌದಣ್ಣ, ಅದೇ ನಂಗೆ ಗೊತ್ತಾಯ್ತದ. ಟೆಂಪು ಟೆಂಪು ಎಲ್ಲಿ ಕೂತ್ಕೊಳ್ಳೋದು ನಾನು?
ಅದು ಅಲ್ವಾ? ನೀ ಸುಮ್ಮನೆ ಇಲ್ವಾ?
ಓ, ದೊಡ್ಡದಾಗದಿದೆ.
ಹೌದು, ಹದಿಮೂರು ಜನ ಕೂತ್ಕೊಳ್ಳೋದು. ಟಂಪ ಟಂಪವೇ ಟಂ.
ನಂಗೊಂದು ಜಾಗ ಇರಲಿ ಅಂತ ಕೇಳಿದೆ ಅಷ್ಟೇ.
ಅಲ್ಲ, ನಿನ್ನ ಇಲ್ಲೇ ಇಲ್ಲ.
ನೋಡು, ಮಾಡಿರುವಂತಹ ಯುದ್ಧದಲ್ಲಿ ನೀನೂ ಸೋತಿದ್ದೀಯ, ಇವನೂ ಸೋತಿದ್ದಾನೆ.
ಏ ಹ್ಮ್ ಹಾ ಹ್ಮ್
ಇಬ್ರು ಸೋತ ಮೇಲೆ ಇನ್ನು ನಿಮ್ಮ ಯಜಮಾನಿಕೆಯಲ್ಲಿ
ನಾ ಯಜಮಾನ್ಗೆ ದೇವ್ರ ಯಾರು ಮಾಡ್ರೆ?
ಏ ಮತ್ತೆ
ನಾವು ಸೋತ ಬಗ್ಗೆ ಒಂದು ವಿಮರ್ಶೆ ಹ್ಯಾಕ್ ಸೋಲ್ತಾ ಐತಿ ಈಗ ವಿಮರ್ಶೆ ಮಾಡ್ತಾ ಇದ್ದ ಅಲ್ಲಣ್ಣ?
ಇದು ಸೌಹಾರ್ದ ವಿಮರ್ಶೆ, ನಿಮಗೇನು ಗೊತ್ತಿಲ್ವಾ?
ಹೌದೌದು.
ಏ ನಿಮ್ಮ ಎಲ್ಲ ಉಪಾಯಗಳಿಗೆ ಮತ್ತರಿತೇನೆ.
ಏನ
ಏನ
ಹಬ್ಬ ತಪ್ಪಿದ್ರು ಹೋಳಿಗೆ ತಪ್ಪುವುದಿಲ್ಲ, ನೆನಪಿರ್ಲಿ.
ಈಗ ಒಂದು ನಾಲ್ಕು ಐವತ್ತು ಮದುವೆ ಮನೆ ನಾಲ್ಕು ಹೋಳಿಗೆ ತಿನ್ಕೊಂಡೇ ಹೋಗ ನೀನು.
ಏ ಸತ್ಯ ಮಾರೆ, ಯಾರಿಗೆ ಬೇಕಾ ಇಲ್ಲಿ ಹೋಳಿಗೆ?
ನಿನಗಿನ್ನು ಅವತ್ತಿನ ಪ್ರಸಾದ ಸಿಗ್ಲಿಲ್ವಾ?
ಏ ಕಲಿಸ್ತೇನೆ. ಯಾರು? ಶ್ರೀಕಾಂತ, ವಿಜಯ,
ನಾನೇ.
ನಾನೇ
ತ್ರಿವೇಣಿ.
ಬೂದಿ ಭುಜಕೀರ್ತಿ.
ನಿನ್ನ ಕರ್ಮ ಯಾರು ಕೇಳಿದ್ರು ಅಂತೀರ?
ಇಷ್ಟು ಜನರ ಹೆಸರು ಹೇಳಿದೆ, ನನ್ನ ಒಬ್ಬನೇ ಯಾಕೆ ಬಿಟ್ಟಂದ್ರೆ?
ಒಂದಿಲ್ಲ ಸಮಾರಾಧನೆ ಒಗ್ಗರಣೆ ಹಾಕಿರ್ತೀನಿ, ಯಾರು ಕರೆದ್ರ?
ಈಗ ಅವ್ರು ಎಂತ ಹೊಂದಾಣಿಕೆ ಉಂಟು ಈಗ ಎಂತ ಅಂದ್ರೆ ನಾನು
ಹೊಂದಾಣಿಕೆ ಇಬ್ಬರು ಸೇರಿ
ಅವ್ರು ಎಂತ ಮಾಡ್ರಿ ಈಗ?
ಹೊಡೆದಾಟ ಮಾಡ್ದಾಗ ಮಾಡುದು.
ಹಾ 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 ಹಾಗಾದ್ರೆ ಒಂದು ಕೆಲಸ ಮಾಡುವ, ಇನ್ನೂ ಸಮಯ ಮೀರ್ಲಿಲ್ಲ.
ಹಾ ಹಾ ಹಾ
ನಾನು ಹೊಡೆದಂಗೆ ಮಾಡ್ತೇನೆ, ನೀ ತಿಂದಂಗೆ ಮಾಡು. ಒಂದು ಹೊಂದಾಣಿಕೆ ಮಾಡಿ ಮತ್ತೆ ಪುನಃ ಶುರು ಮಾಡುವ.
ಅದ್ನೇ ಯಾಕೆ ಮಾಡ್ಬೇಕು? ನಾ ಹೊಡೆದಾಗ ಮಾಡ್ತೇನೆ, ನೀ ತಿಂದಾಗ ಮಾಡು.
ಅದು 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 ಸರಿ ಆಗೋದಲ್ಲ.
ಹಾ, ಹೇಳೋದು ತಿನ್ನುವುದೇ ಅಲ್ಲ, ಇದೊಂದು ಹೊಸ್ತಾಗ್ಲಿ ಅಂತ ಬಿಡು.
ಅದು ನೀನು
ನಿಮಗೆಲ್ಲ ಕಲಿಸ್ತೇನೆ. ಏಯ್, ಈಗ ನಿರಾಯುಧನಾದಂತಹ ನಾನು ಹೋಗ್ತೇನೆ, ಮತ್ತೆ ಬರ್ತೇನೆ.
ಮತ್ತೆ ಬರಬೇಡ.
ಅಲ್ಲ, ನೀ ನಿರಾಯುಧ ಅಂತ ನೀನು ತಲೆಬಿಸಿ ಮಾಡ್ಕೊಳ್ಬೇಡ, ಬೇಕಾದ್ರೆ ನಂದು ಒಂದು ತಗೋ.
ನಾನು ಕೊಂದೇ ತೆಗಿತಿಲ್ಲ.
ಹಾಗಲ್ಲ, ನೀ ಬೇಸರ ನೀ ಹೌದಲ್ಲ.
ಅದಲ್ಲ, ಇದು ಗದಾಯುದ್ಧಕ್ಕೆ ವೇದಿಕೆ ಅಲ್ಲ, ಪ್ರಸಂಗವೇ ಇದಲ್ಲ.
ಆಯ್ತಣ್ಣ,
ಅಭಿಮಾನಿಗಳು ಯಾರು ಕಂಗಾಲಾಗಬೇಡಿ, ಮತ್ತೆ ಬರ್ತೇನೆ.
ದೇವ್ರಣೆ ಅವರು ಬೇಸರದಲ್ಲಿದ್ದಾರೆ. ಇವೊಂದು ಎಷ್ಟೊತ್ತು ಒಳಗೋಗ್ಲಿ ಅಂತ ಕಾಯ್ತಿದ್ರು ಅವ್ರು.
ಏ
ನೀ ಬೇಕಾದ್ರೆ ಕೇಳ ನೀನು ಅಲ್ಲ.
ಹಾಗೆಲ್ಲ ಮಗನೇ ನಾನಲ್ಲ, ನನ್ನ ಕತ್ತಿ ನನ್ನದೇ.
ಹಾ, ಅದು ಅದು ಬಿಟ್ಟರೆ ಗತಿ ಗೊತ್ತಿಲ್ಲ ನಿಂಗೆ.
ತೆಗೆದುಕೊಂಡು ಹೋಗ, ನಿನ್ನ ದಾರಿ ನಿನಗೆ ಉಂಟು, ಹೋಗು.
ಯಾರು ಬೇಸರ ಮಾಡಬೇಡಿ
ಇಲ್ಲಪ್ಪ, ದೇವರಣ್ಣ ಎಲ್ಲ ಸಂತೋಷ ಪಟ್ಟಿದ್ದಾರೆ.
ಅಭಿಮಾನಿಗಳೇ, ಮತ್ತೆ ಬರ್ತೇನೆ, ನಿಮ್ಮ ಹರ್ಷೋದ್ಗಾರ ಇರ್ಲಿ.
ನೀ ಇಲ್ಲೇ
ಹಾ, ಹಾ.
ನೀ ಇಲ್ಲೇ ಇರು. ಈಗ ಒಬ್ಬೊಬ್ಬರ ಬಂದು ಹೊಡಿತೀರಿ ನನಗೆ. ಸಂತೋಷ ಆಯ್ತು.